ನಮಸ್ಕಾರ ರೀಪ್ಪ ಎಲ್ಲ ದೊಡ್ಡ ಮಂದಿಗೆ. ನವ್ನ ಏನಾಗುತ್ತಲ್ಲಿ ನಮ್ಮ ಚಾನಲ್ಕೊಂದ ಸಬ್ಸ್ಕ್ರೈಬ್ ಹೊಡಿತಾ ವಿಡಿಯೋ ಹಚ್ಚಿ ಬಿಡ್ಲ. ನವ್ನ ಏನಾಗುತ್ತಲ್ಲಿ ಹಂಗ ಕಮೆಂಟ್ ಒಂದ್ ಹಾಕ್ಬಿಡ್ಲ. ನಿಮ್ಮ ಟೀಮ್ ಯಾವ್ದೈತೋ ಮಾರಾಯ. ಈಕಿನ ಎರಡನೇ ಮ್ಯಾಚ್ ಅದಾವಪ್ಪ, ತಿಂಡಿ ಕಡಲ್ಲ ಅನ್ನಂಗ ಈಕಿನ C S K ಮತ್ತ ಎಂ ಐ. ನೋಡುನಿ ಯಾರು ತಿಂಡಿ ಕಡಲ್ಲ ಅನ್ನಂಗ. ನಮ್ಮದಂತ್ರು ಕಟ್ಟಾರ ಆರ್ ಸಿ ಬಿ. ಜೈ ಆರ್ ಸಿ ಬಿ ಅಂತ ಇಳಿಸಿ ಬಿಡ್ಲಿ ಅಲ್ಲಿ ಕಮೆಂಟ್ದಾಗ. ಏನಾಗುತ್ತಲ್ಲಿ ಈ ಸಲ ಕಪ್ ಮಾತ್ರ ನಾವ ಒಯ್ಯೋರ. ಯಾಕೆ ಗೊತ್ತೇನ? ನನ್ನ ಜರ್ಸಿ ನಂಬರ್ ಹದಿನೆಂಟ, ಮತ್ತ ನಾ ಆಡು ಇದು ಏನಂತಾರದು, ಇದು ಆಡು ವರ್ಷ ಹದಿನೆಂಟ. ಒಟ್ಟ ಬಿಟ್ಟು ಕೊಡು ಮಾತ ಇಲ್ಲ ಆರ್ ಸಿ ಬಿದವ್ರಂದ್ರ. ರೋಹಿತ್ ಶರ್ಮಾ, ಒಟ್ಟ ಟೆನ್ಷನ್ ತಗೊಳಕ್ ಹೋಗ್ಬೇಡ ನೀ. ನಾ ಹೇಳ್ತೀನಿ ಕೇಳ. ನಾರ ಜರ ಮುದ್ದು ಕಾಲಕ್ ಬಂದಿನಿ ಈಗ. ನಂದ ಏನಾಗುತ್ತಲ್ಲಿ ಈ ಮ್ಯಾಚ್ ಮಾತ್ರ ಒಟ್ಟ ಬಿಟ್ಟು ಕೊಡು ಸಾಧ್ಯತೆ ನೀ ಇಲ್ಲ ನಮ್ಮ ಕಡೆದಂತ್ರು. ಏನ ನೀ ಸೋತ್ರು ಏನು ನಮ್ಮದೇನ ಅಬ್ರು ಹೋಗಂಗಿಲ್ಲ, ನಾವು ಸೋತ್ರು ಏನ್ ಅಬ್ರು ಹೋಗಂಗಿಲ್ಲ. ಈ ಆರ್ ಸಿ ಬಿದ್ದವ್ರು ಸೋತ್ರ ತಿಕ್ಕೋ ಮಕ್ಕಳು ನೆವ ಎಷ್ಟು ಬಾರಿ ಹೇಳ್ತಾರ ನೋಡ್ಬೇಕು ನೀ. ಫಸ್ಟ್ ಮ್ಯಾಚ್ ಸೋತರ ತಿಕ್ಕೋ ದೇವ್ರಿಗೆ ಬಿಟ್ಟವ್ರಿಪ್ಪ ಅಂತೇಳಿ, ಮತ್ತ ಎರಡನೇ ಮ್ಯಾಚ್ ಗೆದ್ರ ತಿಕ್ಕೋ ಮತ್ತ ಚಾಲು ಹೊಸ ಅಧ್ಯಾಯ ಅಂತೇಳಿ. ನನ್ನ ಮಿಂಡ್ರಿ ನನ್ನ ಮಕ್ಕಳು ನೋಡಿದ್ರೆ ನಂಗೆ ಒಟ್ಟ ಆಗಿ ಬರಂಗಿಲ್ಲ ನೋಡಪ್ಪ. ಈ ಆರ್ ಸಿ ಬಿದ್ದವ್ರು ನೋಡ, ಸೋತಿದ್ರ ಸೋತೇವ ಅಂತ ಹೇಳ್ಬೇಕು. ಮತ್ತ ಇಲ್ಲಿ ಬಿಟ್ಟು ಬಿಸಿನ ಮಕ್ಕಳು ಫಸ್ಟ್ ಮ್ಯಾಚ್ ದೇವ್ರಿಗೆ ಬಿಟ್ಟು ಹೋಗ್ತಾರ. ಈಗ ಹೆಂಗಪ್ಪ ಧೋನಿ ಮುತ್ತೆ, ಈಗ ಹೆಂಗ ಚಾಂಪಿಯನ್ ಟ್ರೋಫಿ ಒಂದ ಗೆಲ್ಸಾವು ನಾನ. ಈಗ ಎಂ ಐ ಕಡೆ ನಮ್ಮ ಕುಂಪು ಪಾಂಡ್ಯ ಕ್ಯಾಪ್ಟನ್ ಅದಾನ ಬಿಡು, ಹೋಗ್ಲಿ ಬಿಡು. ಅವನಿಗೆ ಕೊಟ್ರತ್ತ ಕೊಡ್ಲಿ ಬಿಡು. ಏನ್ ತಲೆಯಾಗ ನಾ ಏನ್ ಹಾಕೊಳಂಗಿಲ್ಲ ಬಿಡು, ಏನ್ ಟೆನ್ಷನ್ ತಗೊಳಂಗಿಲ್ಲ. ಫುಲ್ ಎಂಜಾಯ್ ಆಡ್ತಾ ಆಡಿ ಕಿಸಿನಿಕಿನ ನೋಡಿಕಿನ ಬಾಳ ಡೇಂಜರ್ ಆಡ್ತೀನಿ ನಾ ಅಂತರು. ಹಂಗ ನಿಂಗೆ ವಿಚಾರ ಗಿಚಾರ ಐತಿಲ್ಲ? ಆರನೇ ಟೋಪಿ ಒಯ್ಯನಿಕಿನ. ನೀವ್ರೆ ನೀರೇ ಒಯ್ಬೇಕಿಲ್ಲಿಕ ನಾರೇ ಒಯ್ಬೇಕಾ? ನಿಮ್ಮ ಆರಾದಂದ್ರ ನಮ್ಮ ತಲೆ ತಿರುಗ್ತೈತಿ ಜರ, ನಮ್ಮ ಆರಾಬೇಕಪ್ಪ. ಹಂಗಾರೆ ನಾವು ಆರ್ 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 ಮಾಡ್ಕೊತ ಹೋಗೋಣ ಕಪ್ಪುಗಳ. ಇವ್ರ ಆರ್ ಸಿ ಬಿದವ್ರಿಗೆ ಒಂದು ಕೊಡೋದು ಬೇಡ ಈಕಿನ. ಏ ಕುಂಪು ಪಾಂಡ್ಯ, ನಾ ಹೇಳ್ತೀನಿ ಕೇಳ. ಇಬ್ರು ಹಿಂದ ನಮ್ಮ ಧೋನಿ ಮುತ್ತೆ ಅದಾನ, ನನ್ನ ಹಿಂದ ನಿಮ್ಮ ಕಡೆ ರೋಹಿತ್ ಶರ್ಮಾ ಅದಾನ. ಏನ ತಲೆಗ ಹಾಕೊಳಕ್ ಹೋಗ್ಬೇಡ ಬಿಡು. ಈಕಿನ ತಿಂಡಿ ಕಡಲ್ಲ ನಂಗ. ನಾ ಇಬ್ರು ಕ್ಯಾಪ್ಟನ್ ಮಾಡ್ಲಿಕ್ಕಂದ್ರ ಅವ್ರಿಬ್ರೇ ಮಾಡ್ತಾರಲ್ಲ ಈಕಿನ. ಆದ್ರ ಏನ ಬಿಟ್ಟು ಕೊಡು ಮಾತಾ ಇಲ್ಲ. ಈ ಸಲ ನಾವು ಚೆನ್ನೈದವ್ರ, ನಾ ಅದೀನಿ ಕ್ಯಾಪ್ಟನ್ಸಿ. ಏನಾಗುತ್ತಲ್ಲಿ ಈ ಸಲ ಒಟ್ಟ ಬಿಟ್ಟು ಕೊಡು ಮಾತಾ ಇಲ್ಲ, ನಾವೇ ಒಯ್ತೇವಿ ಈ ಸಲ. I M A ಕುಂಪು ಪಾಂಡ್ಯ cook cook ಅನ್ಕೋತ ಬನ್ನಿ ಅಂದ್ರ ಮುಗಿದ್ ಹೋತ. ಬಾಲಿಂಗ್ ಒಳಗು ಹಂಗ, ಬ್ಯಾಟಿಂಗ್ ಒಳಗು ಹಂಗ ಐಕಿನ. ಏನ ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ ನೀವು. I P L ಅನ್ನೋದ ಆರನೇ ಕಪ್ ಯಾರು ಹೊಡಿಸ್ಕೊಡ್ತಾರ ಹೇಳು? ನಾ ನಾ ನಾನು ಹೊಡಿಸಿ ಬಿಡ್ತೀನಿ ಈಕಿನ. ಏನಾಗುತ್ತಲ್ಲಿ ನಮ್ಮ ರೋಹಿತ್ ಶರ್ಮಾಗೂ ಕಾಕಾಗ ಸಾಕಾಗಿ ಹೋಗಿರ್ಬೇಕು ಬಿಡು. ನಂದು ಈ ಹೋಗ್ಲಿಕ್ಕಿನ ಆರನೇ ಕಪ್ಪಿಕಿನ. ಇವು ಎರಡು ಟೀಮ್ ನೋಡೋಣ, ನಂದು ಮೈ ಎಲ್ಲ ಬಗ್ ಬಗ್ಗ ತೋರಿತೈತ್ ನೋಡು ಮಾರ.
ಇದೇ ಕಪ್ ಹೊಡೆದಾರ ನೀ ನನ್ನ ಮಕ್ಳು ಅಡಿಸಿ ನನ್ನ ಮಕ್ಳು ಒಯ್ದಕ್ಕಿಸಿಂದ ನಾವ್ ಹೊಡಿಬೇಕಂದ್ರ ಎಲ್ಲಿ ಹೊಡಿದ್ದು? ಈ ಸಲ ಹಂಗ ಮಾಡಂಗಿಲ್ಲ. ಈ ಸಲ ಟೆನ್ಷನ್ ಹೆಂಗಪ್ಪ ಧೋನಿ ಮುತ್ತ ಹೆಂಗ ನಮ್ಮ ನೋಡೋಣ ಜರ ಉರಿತೈತಿ. ನಾ ಫಸ್ಟ್ ಮ್ಯಾಚ್ ಸೋಲಾನ ದೇವ್ರಿ ಬಿಟ್ಟೆ ಅನ್ನೋದಲ್ಲ. ಈ ಸಲ ಸೋದ್ರ ಕೇಳ, ನಾವು ಬಾಳ ಡೇಂಜರ್ ಹೊಡಿತೀವಿ. ಮೊದಲ ಆರ್ ಸಿ ಬಿ ಅಂದ್ರ ಹಗರ್ ತಿಳಿಲಾಕ್ ಹೋಗ್ಬ್ಯಾಡ್ರಿ ನೀವು. ಕಟ್ಟಡ ಜೈ ಆರ್ ಸಿ ಬಿ ಅಂತ ಹಾಕ್ಬಿಡ್ರಿ ಕಮೆಂಟ್ದಾಗ. ಕಪ್ ಮಾತ್ರ ನಾವ ಒಯ್ಯರಿಕಿನ. ಆ ಕಪ್ಪ ಕಪ್ ತಯಾರ್ ಮಾಡ್ತಾರ ಅಪ್ಪ ಒಟ್ಟು ಕೂಡ್ಸಿ ನಾವ ಒಯ್ದು ಬಿಡ್ತೇವೆ. ಆರ್ ಸಿ ಬಿ ದವ್ರಂದ್ರ ಹಗ್ಗರ್ ತಿಳಿಲಾಕ್ ಹೋಗ್ಬ್ಯಾಡ್ರಿ ನೀವು. ಚೆನ್ನೈದವ್ರ ಮತ್ತ್ ಎಂ ಐ ದವ್ರ ಮತ್ತ ಬೇಕಾಗ ಇವು ಚೆನ್ನೈದವ್ರಿಗೆ ಏಟ್ ಮಕ್ಕಳಿಗೆ ವಾಸಲಾಕಿನ ಹೊರಗೆ ಹಾಕಿ ಹೊಡೆದು ಹೊರಗೆ ಹಾಕಿ ಬಿಟ್ಟಿದ್ದಲ್ಲ. ಈ ಸಲ ಹಂಗ ಮಾಡಂಗಿಲ್ಲ. ಎರಡಕ್ಕೆ ಎರಡು ಮ್ಯಾಚ್ ನಾವ ಒಯ್ತೇವೆ ಆರ್ ಸಿ ಬಿ ದವ್ರ.